ಹೇಳಿನಿ, ಮಧ್ಯದ ನಾನು ಅದನ್ನ ಹೇಳೋದು ನಾನು ಇವತ್ತು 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 ಕಡೆ ಸಲ ಹೇಳ್ತಾ ಇದ್ದೀನಿ ಕೇಳ್ಬಿಡಿ, ಲಾಸ್ಟ್ ಇದು, ಇನ್ ಮೇಲೆ ಹೇಳಂಗಿಲ್ಲ ಇದ್ರ ಬಗ್ಗೆ ಸ್ಟೇಟ್ಮೆಂಟ್. ಒಂದನೇದು ಪಿ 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 ಹೋರಾಟಗಳು ಸರ್ಕಾರದಿಂದ ಆಗ್ಬೇಕು, ಪಿ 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 ಬೇಡ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ವಿ. ಮುಖ್ಯಮಂತ್ರಿಗಳು ಅವತ್ತು ಏನ್ ಹೇಳಿದ್ರು, ನನ್ನ ಕಡೆ ವಿಡಿಯೋ ರೆಕಾರ್ಡಿಂಗ್ ಇದೆ. ನಿಮ್ ಪಿ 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 ಬೇಡಲ್ಲಪ್ಪ, ಆಯ್ತು ಸರ್ಕಾರದ ಮಾಡೋಣ, ಸ್ವಲ್ಪ ತಡ ಆಗ್ತದ ಅಂತ ಹೇಳಿದ್ರು. ಏನ್ರಿ ಇವ್ರು ಏನ್ ಹೇಳಿದ್ರು, ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ಹನ್ನೆರಡು ವರ್ಷ ಹೋಗ್ಲಿ, ಆಗ್ಲಿ ಅಂತ ಹೇಳಿದಾರೆ. ಅದು ಬಿಡಿ, ಅದು ಬಿಡ್ರಿ. ಮೊನ್ನೆ ನಾನು ಪ್ರೆಸ್ ಕಾನ್ಫರೆನ್ಸ್, ಅವ್ರಿಗೆ ಸಮಾಧಾನ ಆಗಿಲ್ಲ. ಮುಖ್ಯಮಂತ್ರಿಗಳು ಅಂತೂ ಸಹ ಮತ್ತೆ ಪದೇ ಪದೇ ಹೇಳ್ಬೇಕು, ಅವ್ರ ಮಿನಿಸ್ಟರ್ ಮಿನಿಸ್ಟರ್ ಅವ್ರ ಮನೆಯವರು ಅಡ್ಮಿಟ್ ಆಗಿದ್ರು ಹಾಸ್ಪಿಟಲ್ನಾಗ, ಇನ್ನೊಂದು ಮೀಟಿಂಗ್ ಇತ್ತು ಹಾಸ್ಪಿಟಲ್ದಾಗ, ಅಷ್ಟಾದ್ರೂ ಭೇಟಿ ಮಾಡಿಸಿದ್ರಿ, ಎಲ್ಲ ಆಗಿದೆ. ಅಷ್ಟಾದ್ಮ್ಯಾಗ ಅವ್ರು ಬಿಟ್ಬಿಡ್ಬೇಕಾಗಿತ್ತು ಅಲ್ಲಿಗೆ. ಸ ಪಿ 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 ಮಾಡಂಗಿಲ್ಲ, ಸರ್ಕಾರ ಮಾಡ್ತೀವಲ್ಲ, ಉಳಿತನಪ್ಪ ನಿಮ್ದು ಯಾಕೆ ಹೋರಾಟ? ಇದಾದ್ಮೇಲೆ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಳೆ ಎಳೆಯಾಗಿ ಹೇಳಿದ್ದೀನಿ, ಹೇಳಿದ್ದೀನ ಇಲ್ಲೋ ಹೇಳಿದ್ದೀನಿ. ಎಂ ಬಿ ಪಾಟೀಲ್ ಇವತ್ತು ಹೇಳ್ತೀನಿ, ಫೈನಲಿ ಬಿಜಾಪುರದಲ್ಲಿ ಪಿ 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 ಕಾಲೇಜ್ ಇಲ್ಲ, ಬಿಜಾಪುರದವ್ರಿಗೆ ಸರ್ಕಾರಿ ಕಾಲೇಜ್ ಆಗ್ತದೆ. ಹಣಕಾಸಿನ ಇದರಿಂದ ಇವತ್ತು ದಿವಸ ಅದು ಎಷ್ಟು ಸಾಧ್ಯ ಆಗ್ತದೆ ಬೇಗ ಅದನ್ನ ನಾವು ಮಾಡ್ತೀವಿ ಏನ್ರಿ. ಆಮೇಲೆ ಬರೆದು ಕೊಡೋದು, ಕ್ಯಾಬಿನೆಟ್ ಡಿಸಿಷನ್ ಮಾಡೋದು, ಇದು ಯಾರು ಕಲ್ಸ್ಯಾರೋ ಗೊತ್ತಿಲ್ಲ ನನಗೆ. ನೀನು ಹೇಳಿ ನೋಡು ಮತ್ತೆ ಏನಿಲ್ಲ ಅಂತದು ಸರ್ಕಾರದ ಪದ್ಧತಿ ಇರಂಗಿಲ್ಲ. ಬಿಜಾಪುರ ಜಿಲ್ಲಾದಾಗ ಒಂದು ಸಾವಿರ ದಿನ ಅಲ್ಲ, ಪ್ರತಿ ದಿವಸ ರಾಜ್ಯದಾಗ ಒಂದ್ ಸಾವಿರ ಸ್ಟ್ರೈಕ್ ಹಾಕವ್. ಅವ್ರೆಲ್ಲರಿಗೂ ಕ್ಯಾಬಿನೆಟ್ ಡಿಸಿಷನ್ ಮಾಡ್ಕೊಂಡಾಗ ಒಂದು ಸ್ಪೆಷಲ್ ಕ್ಯಾಬಿನೆಟ್ ಮಾಡ್ಬೇಕಾಗ್ತದೆ. ಜಿಲ್ಲಾ ಮುಖ್ಯಮಂತ್ರಿ ಎಲ್ಲ ಕೆಲಸ ಬಿಟ್ಟು ಅದೇ ಮುನ್ನೂರ ಅರವತ್ತೈದು ದಿವಸ ಹಂಗ ಇರಂಗಿಲ್ಲ ಪದ್ಧತಿ, ವಿಶ್ವಾಸ ಇಡಬೇಕಾಗ್ತದೆ. ನಾನು ಮುಖ್ಯಮಂತ್ರಿಗಳು ಹೇಳಿದಾರೆ, ನಾನು ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಸಂಜೆಗೂ ಅವ್ರನ್ನ ಕರ್ಸಕ್ ಹೇಳಿದ್ದೀನಿ, ಎಲ್ಲರೂ ಕರೆಯಕ್ ಹೇಳಿದ್ದೀನಿ, ಬರಕ್ ಹೇಳಿದ್ದೀನಿ. ಅವ್ರಿಗೆ ಮುಖ್ಯಮಂತ್ರಿಗಳಿಂದ ಅವತ್ತ ಮತ್ತೊಮ್ಮೆ ಅನೌನ್ಸ್ ಮಾಡ್ತೀವಿ, ಬಿಜಾಪುರದಲ್ಲಿ ಸರ್ಕಾರಿ ಕಾಲೇಜ್ನೇ ಮಾಡಲಾಗುವುದು. ಮುಖ್ಯಮಂತ್ರಿಗಳು ಶೀಘ್ರದಲ್ಲೇ ಸಾಧ್ಯದಷ್ಟು ನಮ್ಮ ಸರ್ಕಾರದಾಗ ಮಾಡ್ಬೇಕು, ನಮ್ಮ ಹೆಮ್ಮೆ ಇದೆ ಅಂತ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಲ್ಲ. ಪಿ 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 ಇಲ್ಲ, ಸರ್ಕಾರದೇ ಆಗ್ತದೆ. ಮುಖ್ಯಮಂತ್ರಿಗಳು ನಾಲ್ಕು ದಿವಸ ತಡ ಆಗ್ತದೆ, ಹಣಕಾಸು ಲಭ್ಯತೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದಾರೆ. We stick to that. ಭೂಮಿ ಪೂಜೆ ಮಾಡೋದು ಹೆಂಗೆ ಮಾಡ್ತಾರೆ?
ಸರ್, ಇವತ್ತು ಹಾವೇರಿ
ನಾಳೆ ನೀವೇ ಬರಿತೀರಿ, ಟೆಂಡರು ಆಗಿಲ್ಲ, ಸುಡುಗಾಡು ಆಗಿಲ್ಲ, ಭೂಮಿ ಪೂಜೆ ಮಾಡಿ ಕ್ಯಾಬಿನೆಟ್ ಡಿಸಿಷನ್ ಆಗಿರುತ್ತೆ, ನೀವು ಮಾತಾಡ್ತೀರಿ ನಾಳೆ. ಅದು ಬರಿತೀರಿ ನೀವೇ, ಹೆಡ್ಲೈನ್ ಬರಿತೀರಿ.
ಅದು ನೆನ್ಪು ಮಾಡ್ತಾರೆ.
ಬಿಡಿ please, no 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 no.